Rashtra Kranti Newsಗೆ ಸ್ವಾಗತ. ಅಬ್ಬಬ್ಬಾ, ಏನಿದು ಅವ್ಯವಸ್ಥೆ! ಬೆಳವಣಿಗೆಯಲ್ಲಿ ಸ್ವಚ್ಛತೆ ಮರೀಚಿಕೆ, ರೋಗದ ಭೀತಿ. ಈ ಜನಪ್ರತಿನಿಧಿಗಳು ಈ 5 ವರ್ಷ ಕಿತ್ತು ಗುಡ್ಡೆ ಹಾಕಿದ್ದಾದ್ರೂ ಏನು? ಅಭಿವೃದ್ಧಿ ಅಧಿಕಾರಿಗಳಂತೂ ಗ್ರಾಮದ ಸಣ್ಣ ಪುಟ್ಟ ಸಮಸ್ಯೆಗಳು ಇವರ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಎಸ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನು ಗೊತ್ತಿಲ್ಲದವರಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಹೌದು, ಗದಗ ಜಿಲ್ಲಾ ರೋಣ ತಾಲೂಕು ನರಗುಂದ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಬೆಳವಣಿಕೆ ಗ್ರಾಮದ ಅಂಬೇಡ್ಕರ್ ನಗರಕ್ಕೆ ಹೋಗುವ ರಸ್ತೆ ಪಕ್ಕದಲ್ಲಿ ನೀರು ನಿಂತಿರುವ ಪರಿಣಾಮ ದುರ್ವಾಸನೆ ಬೀರ್ತಾ ಇದೆ. ಎಲ್ಲೆಂದರಲ್ಲಿ ತ್ಯಾಜ್ಯ ವಸ್ತುಗಳು ಬಿದ್ದು ಗಬ್ಬೆದ್ದು ಹೋಗಿದೆ. ಇದರಿಂದಾಗಿ ಸುತ್ತಲಿನ ನಿವಾಸಿಗಳಿಗೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಶುರುವಾಗಿದೆ. ಮಳೆ ನೀರು ಹರಿದುಕೊಂಡು ಹೋಗ್ತಾ ಇಲ್ಲ. ಸಮರ್ಪಕವಾಗಿ ಒಳಚರಂಡಿ ವ್ಯವಸ್ಥೆ ಇಲ್ಲದ ಹಿನ್ನೆಲೆಯಲ್ಲಿ ನೀರು ಹಾಗೆಯೇ ನಿಂತುಕೊಂಡಿದೆ. ಇದಲ್ಲದೆ ಕೆಲವೆಡೆ ನಿರ್ಮಿಸಿದ್ರೂ ಕೂಡ ಹೂಳು ತುಂಬಿಕೊಂಡಿದೆ. ಇದರಿಂದಾಗಿ ಸೊಳ್ಳೆಗಳ ಹಾವಳಿ ಕೂಡ ವಿಪರೀತವಾಗಿ ಹೆಚ್ಚಾಗಿದೆ. ಎಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುತ್ತವೆಯೋ ಎಂಬ ಭಯ ಎಲ್ಲರಲ್ಲಿ ಮನೆ ಮಾಡಿದೆ. ಬಂಧುಗಳೇ, ಗದಗ ಜಿಲ್ಲಾ ಪಂಚಾಯತ್ ಸಿಇಒ ಸಾಹೇಬ್ರೆ, ನಿಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಗ್ರಾಮದ ಜನರು ಹಿಡಿ ಶಾಪ ಹಾಕ್ತಿದ್ದಾರೆ.
ಮತ್ತೆ ಹೆಂಗ ಅಡ್ಡಾಡ್ಬೇಕು?
ನಾವ್ ಸ್ವಲ್ಪ ಹರೇದವ್ರೆಲ್ಲ ಅಡ್ಡಾಡ್ತೀವಿ, ಮುದುಕರು ಮಕ್ಳು ಹೆಂಗ್ ಅಡ್ಡಾಡ್ಬೇಕು? ಎಲ್ಲ ಹೊರಗಡೆ ಹೋಗೋದೈತಿ, ಎಲ್ಲ ಐತಿ ಕೆಲಸ.
ಒಟ್ಟು ಮಳೆ ಆತಪ್ಪ ಅಂತಂದ್ರೆ ಈ ರೀತಿ ನೀರಿನೊಳಗನ ನೀವು ಅಡ್ಡಾಡ್ಬೇಕು.
8 ತಿಂಗಳ ಅರ್ಜಿ ಕೊಟ್ಟು ಬರಕತ್ತ ಪಂಚಾಯತಿಗೆ ರೀ. ಪಂಚಾಯತ್ ಸಿಬ್ಬಂದಿ ಹತ್ರ, ಪಂಚಾಯತಿ ಅಧ್ಯಕ್ಷರ ಹತ್ರ, PDO ಹತ್ರ ಯಾರು ಬರೋಲ್ರಿ ಈ ಜಾಗಕ್ಕೆ.
ಯಾರು ಸಂಬಂಧಪಟ್ಟ ಅಧ್ಯಕ್ಷರು ಯಾರು ಇದಾರ್ರಿ?
ಪ್ರವೀಣ್ ಮಾಡೋಣ ಅಂತ ಹೇಳ್ರಿ.
ಪ್ರವೀಣ್ ಮಾಡೋರಿ ಅಧ್ಯಕ್ಷರು ಇದಾರ. ಈ ಯಾವ ಗ್ರಾಮ, ಯಾವ ತಾಲೂಕು, ಎಷ್ಟನೇ ವಾರ್ಡ್?
ಬೆಳವಣಿಗೆ ಗ್ರಾಮ ರೀ, ರೋಣ ತಾಲೂಕು ರೀ, 6ನೇ ವಾರ್ಡ್ ರೀ. 6ನೇ ವಾರ್ಡಿನ ಸದಸ್ಯ ಕೂಡ ಸಹ ಬರೋಲ್ರಿ ಇಲ್ಲಿ ನೋಡಕ್ಕಂತ ಹೇಳ್ರಿ.
ನೀವು 6ನೇ ವಾರ್ಡ್ ಸದಸ್ಯರನ್ನ ಮತದಾನ ಮಾಡಿ ಅವ್ರನ್ನ ಆರಿಸಿ ತಗೊಂಬಂದಿರಲ್ಲ, ಅವ್ರಿಗೆ ಈ ಸಮಸ್ಯೆಯನ್ನ ಹೇಳಿದಿರೋ ಏನಿಲ್ವೋ?
ನೀವು 2-3 ಸಲ ಹೇಳಿವ್ರಿ.
ಏನಂದ್ರ ಅವರು?
ಅಂತಾರೆ, ಬರೋಲ್ರಿ.
ಬರ್ತೀವಿ ಅಂತಾರೆ.
PDO ಮೇಡಮ್ರಿಗೆ ಭೇಟಿಯಾಗಿ ಬಂದೇನ್ರಿ ಪಂಚಾಯತಿಗೆ ಹೋಗಿ. ಅವ್ರು ಏನಂದ್ರಲ್ರಿ, ಊಟ ಟೈಮ್ ಆಗ್ತದೆ, ಊಟ ಮಾಡಿ ಬರ್ತೀವಿ ಅಂತಂದಾರು, ಅವರು ಬರ್ಲಿಲ್ಲ ರೀ. ಒಳ್ಳೆ ಅಧ್ಯಕ್ಷರಿಗೆ ಗಮನಕ್ಕೆ ಹೋದ್ರಿ.
ಒಟ್ಟಾರೆ ನಿಮ್ಮ ಸಮಸ್ಯೆ ಏನ್ರಿ?
ಸಮಸ್ಯೆ ಏನಕ್ಕೇನ್ರಿ, ಇಲ್ಲಿ ನಮ್ಮ ಮನೆಯಿಂದ ಒಂದು ಜಾಗ ಐತ್ರಿ. ಆ ಜಾಗದಾರ ಏನ್ ಮಾಡ್ರಿ, ತೆಗ್ ತೆಗದಾರೆ. ತೆಗ್ಗ ತೆಗೆದು ಶೌಚಾಲಯ ಪೈಪ್ ಪಬ್ಲಿಕ್ ಬಿಟ್ಟಾರ್ರಿ. ಈಗ ನಮ್ಮ ಮನ್ಯಾಗ ಸಣ್ಣ ಪುಟ್ಟ ಮಕ್ಳು ಅದಾರ್ರಿ. ಈಗ ಒಂದ್ ವಾರ 2 ವಾರ ದವಾಖಾನೆ ಹಾಕೊಂಡು ಬಿದ್ದು ಬಂದೇವ್ ನಾವು. ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಜ್ವರ.
ಅಂತಂದು ಬಂದಿದ್ದೀವಿ ನಾವು. ಇನ್ಫೆಕ್ಷನ್ ಜ್ವರ ಆಗಿ 8 ದಿನ ಅಲ್ಲೇ ಜಿಲ್ಲಾ ಆಸ್ಪತ್ರೆಗೆ ಅದೀವಿ ನಾವು.
ಯಾವ್ದದು ಸರ್ಕಾರಿ ಜಾಗದಾಗ ಬಿಟ್ರು ಏನು ಅಥವಾ ನಿಮ್ಮ ಜಾಗದಾಗ ಬಿಟ್ರು? ಒಟ್ಟಾರೆ ಶೌಚಾಲಯದ ನೀರನ್ನ ಹೊರಗೆ ಬಿಟ್ರ, ಅದಕ್ಕೆ ಚರಂಡಿ ಗಿರಂಡಿ ನಿರ್ಮಾಣ ಮಾಡ್ಯಾರನ್ರಿ?
ಏನಿಲ್ರಿ.
ಆದಷ್ಟು ಬೇಗ ಜನರ ಸಮಸ್ಯೆಗಳನ್ನ ಬಗೆಹರಿಸಿ ರೋಗದ ಭಯದ ಭೀತಿಯಲ್ಲಿರುವ ಜನರನ್ನ ರಕ್ಷಣೆ ಮಾಡಿ. ವರದಿ ರಮೇಶ್ ನಂದಿ, Rashtra Kranti News, ರೋಣ.